ಬಹುಮತದ ಸರ್ಕಾರ ರಚಿಸಿದ್ರು ಸಿದ್ದರಾಮಯ್ಯ ಸಿಎಂ ಆಗೋದಕ್ಕೆ ಡಿಕೆಶಿ ಜೊತೆ ಗುದ್ದಾಡಬೇಕಾಯಿತು. ನಾಳೆ ಬೆಳಗ್ಗೆ ಪ್ರಮಾಣವಚನ ಅಂತ ಘೋಷಣೆಯಾಗಿದ್ರೂ ಕೂಡ ಸಚಿವರ ಪಟ್ಟಿ ಇನ್ನೂ ಫೈನಲ್ ಆಗಿಲ್ಲ. ಆದ್ರೆ ಯಾವುದೇ ಕ್ಷಣದಲ್ಲಿ ನೂತನ ಸಚಿವರ ಪಟ್ಟಿ ಹೊರಬೀಳೋ ಸಾಧ್ಯತೆ ಇದೆ. ನಾಳೆ ಬೆಳಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಪ್ರಮಾಣವಚನ ಸ್ವೀಕರಿಸೋದು ಪಕ್ಕಾ ಅಂತ ಕೂಡ ಕಾಂಗ್ರೆಸ್ ಮೂಲಗಳು ತಿಳಿಸ್ತಾ ಇದೆ. ಇನ್ನು ರಾಜ್ಯ ರಾಜಕಾರಣದ ಚೆಂಡು ರಾಷ್ಟ್ರ ರಾಜಧಾನಿಗೆ ತಲುಪಿ ಮೂರ್ ದಿನ ಆಗೋಯ್ತು. ಪಟ್ಟಿ ಫೈನಲ್ ಮಾಡೋಕೆ ಸಿದ್ದು, ಡಿಕೆಶಿ, ಖರ್ಗೆ ಸೇರಿದಂತೆ ಕಾಂಗ್ರೆಸ್ ವರಿಷ್ಠರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಕಡೆಗೂ ಒಂದು ಪಟ್ಟಿ ತಯಾರು ಮಾಡಿದ್ದಾರೆ. ಆದ್ರೆ ಆ ಒಂದು ಪಟ್ಟಿಯಲ್ಲಿ ಸಿಎಂ ಪಟ್ಟಿ, ಡಿಸಿಎಂ ಪಟ್ಟಿ, ಹೈಕಮಾಂಡ್ ಪಟ್ಟಿ, ಹೀಗೆ ಮಿನಿ ಪಟ್ಟಿಗಳ ಸಮಾಗಮ ಕೂಡ ಇದೆ. ಹಾಗಾದ್ರೆ ಯಾರ್ಯಾರ ಬಣದಿಂದ ಯಾರ್ಯಾರು ಆಗ್ತಿದ್ದಾರೆ ಮಿನಿಸ್ಟರ್, ಒಂದು ಸಂಭಾವ್ಯರ ಪಟ್ಟಿ, ಅದರ ಜೊತೆಗೆ ಯಾರ್ಯಾರ ಬಣದಲ್ಲಿ ಯಾರ್ಯಾರು ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಿಎಂ ಸಿದ್ದರಾಮಯ್ಯ ಅವರ ಬಣ. ಸಿಎಂ ಸಿದ್ದರಾಮಯ್ಯ ಅವರ ಬಣದಲ್ಲಿ ಹದಿನಾಲ್ಕು ಶಾಸಕರಿಗೆ ಸಚಿವರಾಗೋ ಸೌಭಾಗ್ಯ ಸಿಗ್ತಾ ಇದೆಯಂತೆ. ಹಾಗಾದ್ರೆ ಯಾರ ಹದಿನಾಲ್ಕು ಮಂದಿ, ಅದರಲ್ಲಿ ಪ್ರಮುಖರು ಯಾರು ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಕಂಡು ಬರ್ತಾ ಇರೋ ಹೆಸರು ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತರು ಭೈರತಿ ಸುರೇಶ್, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕುರುಬ ಸಮುದಾಯದ ಪ್ರತಿನಿಧಿ, ಸಣ್ಣ ಕೈಗಾರಿಕೆ ಅಥವಾ ಪೌರಾಡಳಿತ ಖಾತೆ ಸಿಗಬಹುದು ಅನ್ನೋ ಅಂದಾಜಿದೆ, ಫೈನಲ್ ಆಗೋದು ಬಾಕಿ ಇದೆ. ಹಾಗೆ ಎರಡನೇ ಹೆಸರು ಕೆ ವೆಂಕಟೇಶ್, ಪಿರಿಯಾಪಟ್ಟಣದ ಶಾಸಕರು, ಒಕ್ಕಲಿಗ ಸಮುದಾಯ, ಅರಣ್ಯ ಖಾತೆ ನೀಡಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಇನ್ನು ಕೃಷ್ಣ ಬೈರೇಗೌಡರು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಒಕ್ಕಲಿಗ ಸಮುದಾಯದ ಪ್ರತಿನಿಧಿ, ಕೃಷಿ ಖಾತೆಯನ್ನ ನೀಡಿದ್ರೆ ನಿಭಾಯಿಸ್ತಾರಾ ಅನ್ನೋ ಲೆಕ್ಕಾಚಾರಗಳು ದೆಹಲಿಯಲ್ಲಿ ನಡೀತಾ ಇದೆ. ಇನ್ನು doctor H C Mahadevappa T Narasipura ವಿಧಾನಸಭಾ ಕ್ಷೇತ್ರದ ಶಾಸಕರು, ದಲಿತ ಬಲಗೈ ಸಮುದಾಯವನ್ನ ಪ್ರತಿನಿಧಿಸ್ತಾರೆ, ಆರೋಗ್ಯ ಖಾತೆಯನ್ನ ಕೊಟ್ನೋಡೋ ಲೆಕ್ಕಾಚಾರ ದೆಹಲಿಯಲ್ಲಿ ನಡೀತಾ ಇದೆ. ಇನ್ನು ಶಿವರಾಜ್ ತಂಗಡಗಿ ಅಗೇನ್ ಸಿಎಂ ಸಿದ್ದರಾಮಯ್ಯ ಅವರ ಬಣ, ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಬೋವಿ ಸಮುದಾಯದ ಪ್ರತಿನಿಧಿ, ಯುವ ಸಬಲೀಕರಣ ಖಾತೆಯನ್ನ ಕೊಡಬಹುದು ಅನ್ನೋ ಅಂದಾಜಿದೆ. ಹಾಗೆ ನಾಗೇಂದ್ರ ಬಿ ನಾಗೇಂದ್ರ ಅವರು ಬಳ್ಳಾರಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ರಾಮುಲೂರನ್ನ ಮಣಿಸಿದ್ದಾರೆ. ಎಸ್ ಟಿ ವಾಲ್ಮೀಕಿ ಸಮುದಾಯ ವಾಲ್ಮೀಕಿ ಸಮುದಾಯದ ಪ್ರತಿನಿಧಿ, ಹೀಗಾಗಿ ಅವ್ರಿಗೂ ಕೂಡ ಸಿದ್ದು ಆ ಒಂದು ಕೋಟಾದ ಅಡಿಯಲ್ಲಿ ಸಚಿವ ಸ್ಥಾನ ಸಿಗಬಹುದು ಅನ್ನೋ ಲೆಕ್ಕಾಚಾರ. ಇನ್ನು ಸಿ ಪುಟ್ಟರಂಗ ಶೆಟ್ಟಿ ಅವರು ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಉಪ್ಪಾರ ಸಮುದಾಯ, ಹಿಂದುಳಿದ ಖಾತೆಯನ್ನ ಕೊಡಬಹುದು, ಹಿಂದುಳಿದ ಹಾಗೆ ಅಲ್ಪಸಂಖ್ಯಾತ ಕಲ್ಯಾಣ ಖಾತೆಯನ್ನ ಕೊಡಬಹುದು ಅನ್ನೋ ಲೆಕ್ಕಾಚಾರ ಕಂಡು ಬರ್ತಾ ಇದೆ. ಇನ್ನು ಕೆ ಎನ್ ರಾಜಣ್ಣ ಅವರು ಮಧುಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರು. ಇಂಟ್ರೆಸ್ಟಿಂಗ್ ಅಂದ್ರೆ ರಾಜಣ್ಣ ಅವರಿಗೆ ಖುದ್ದು ಸಿದ್ದರಾಮಯ್ಯ ಅವರನ್ನೇ ಕಾಲ್ ಮಾಡಿ ಹೇಳಿದ್ದಾರಂತೆ, ನಿನಗೆ ಮಿನಿಸ್ಟರ್ ಗಿರಿ ಪಕ್ಕಾ ಅಂತ ಹೇಳಿ. ಎಸ್ ಟಿ ಸಮುದಾಯದ ಪ್ರತಿನಿಧಿ, ಸಹಕಾರ ಮಂತ್ರಿ ಆಗಬಹುದು ಅನ್ನೋ ನಿರೀಕ್ಷೆ ಇದೆ, ಕಾದ್ ನೋಡೋಣ. ಇನ್ನು ಮಂಕಾಳ ವೈದ್ಯ ಭಟ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮೊಗವೀರ ಸಮುದಾಯ, ಹಾಗೆ ಮೀನುಗಾರಿಕಾ ಖಾತೆಯನ್ನ ಇವರಿಗೆ ವಹಿಸಬಹುದು ಅನ್ನೋ ಮಾತು ಕೇಳೋಕ್ ಸಿಗ್ತಾ ಇದೆ. ಎಂ ಬಿ ಪಾಟೀಲ್ರು ಡಿಸಿಎಂಎ ಆಗಬಹುದು ಅನ್ನೋ ಲೆಕ್ಕಾಚಾರ ಇತ್ತು, ಆದ್ರೆ ಆಗ್ಲಿಲ್ಲ. ಶಾಸಕರಾಗಿ ಉಳಿದಿದ್ದಾರೆ, ಸಚಿವರಾಗೋ ಸಾಧ್ಯತೆ. ಸಿದ್ದರಾಮಯ್ಯ ಅವರ ಕೋಟಾದ ಅಡಿಯಲ್ಲಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಪಂಚಮಸಾಲಿ ಲಿಂಗಾಯತರು, ಡಿಸಿಎಂ ಆಕಾಂಕ್ಷಿತರಿದ್ರು. ಇದೀಗ ಪ್ರಬಲ ಕೋಟಾ ಅಥವಾ ಪ್ರಬಲ ಖಾತೆ ಲಭ್ಯ ಆಗೋ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಜಮೀರ್ ಅಹಮದ್ ಖಾನ್ ಮೊದಲ ಎಂಟು ಮಂದಿ ಸಚಿವರ ಪೈಕಿನೇ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಆಲ್ರೆಡಿ ಜಮೀರ್ ಅಹಮದ್ ಖಾನ್ ಅವರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮುಸ್ಲಿಂ ಪ್ರತಿನಿಧಿ, ಮುಸ್ಲಿಂ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ವಕ್ಫ್ ಬೋರ್ಡ್ ಜವಾಬ್ದಾರಿ ವಹಿಸಬಹುದು ಅನ್ನೋ ಅಂದಾಜಿದೆ. ಇನ್ನು ಕ್ರೈಸ್ತ ಸಮುದಾಯದ ಪ್ರತಿನಿಧಿ ಸರ್ವಜ್ಞ ವಿಧಾನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಜೆ ಜಾರ್ಜ್ ಅವರಿಗೆ ಒಂದು ಪ್ರಬಲ ಖಾತೆ ಸಿಗಬಹುದು ಅನ್ನೋ ಅಂದಾಜು. ಯಾಕಂದ್ರೆ ಇವರು ಕೂಡ ಮೊದಲ ಲಿಸ್ಟ್ನಲ್ಲೇನೆ ಸಚಿವರಾಗಿ ಹೊರಹೊಮ್ಮಿದ್ದಾರೆ. ಇನ್ನು ಹಿರಿಯರು, ಅನುಭವಸ್ಥರು, ಹಾಗೆ ಮೊದಲ ಪಟ್ಟಿಯಲ್ಲೇನೆ ಮಿನಿಸ್ಟರ್ ಆದವರು ಸತೀಶ್ ಜಾರಕಿಹೊಳಿ ಅವರು ಯಮಕನ ಮರಡಿ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿ. ಇವರು ಕೂಡ ಸಿದ್ದರಾಮಯ್ಯ ಅವರ ಕೋಟಾದಲ್ಲಿ ಮಿನಿಸ್ಟರ್ ಆಗಿರೋದು ಆಗಿದೆ. ಆದ್ರೆ ಯಾವ ಖಾತೆ ಅನ್ನೋದನ್ನ ತಿಳ್ಕೊಳ್ಳೋದು ಬಾಕಿ ಇದೆ. ಇದು ಸಿಎಂ ಕೋಟ ಆದ್ರೆ ಡಿ ಕೆ ಶಿವಕುಮಾರ್ ಅವರ ಬಣದಿಂದ ಯಾರ್ಯಾರು ಸಚಿವರಾಗ್ತಿದ್ದಾರೆ ಅದನ್ನು ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಒಟ್ಟು ಹತ್ತು ಮಂದಿಗೆ ಸಚಿವ ಸ್ಥಾನವನ್ನ ನೀಡಲಾಗ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಆಪ್ತ ಬಣದ ಶಾಸಕರ ಪೈಕಿ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಮೊದಲಿಗರು ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿ, ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಬಹುತೇಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಆ ಖಾತೆಯನ್ನ ನೀಡಬಹುದು ಅನ್ನೋ ಅಂದಾಜಿದೆ. ಹಾಗೆ ಶಿವಾನಂದ ಪಾಟೀಲ್, ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕರು, ಲಿಂಗಾಯತ ಸಮುದಾಯ, ಕನ್ನಡ ಸಂಸ್ಕೃತಿ ಇಲಾಖೆಯ ಜವಾಬ್ದಾರಿ ಸಿಗಬಹುದು ಅನ್ನೋ ಅಂದಾಜಿದೆ. ಚಲುವರಾಯಸ್ವಾಮಿ, ನಾಗಮಂಗಲ ವಿಧಾನಸಭಾ ಕ್ಷೇತ್ರ, ಒಕ್ಕಲಿಗ ಸಮುದಾಯ, ಆಹಾರ ಮಿನಿಸ್ಟ್ರಿ, ಫುಡ್ ಮಿನಿಸ್ಟ್ರಿ ಸಿಗಬಹುದು ಅನ್ನೋ ಲೆಕ್ಕಾಚಾರ. ಹಾಗೆ ಡಾಕ್ಟರ್ ಎಂ ಸಿ ಸುಧಾಕರ್, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಒಕ್ಕಲಿಗ ಸಮುದಾಯ. ಹಾಗೆ ಪಿ ನರೇಂದ್ರ ಸ್ವಾಮಿ, ಮಳವಳ್ಳಿ ಕ್ಷೇತ್ರದ ಶಾಸಕರು, ಎಸ್ಸಿ ಸಮುದಾಯದ ಪ್ರತಿನಿಧಿ. ಇವರ ಜೊತೆಯಲ್ಲೇ ಎಚ್ ಕೆ ಪಾಟೀಲ್, ಗದಗ ವಿಧಾನಸಭಾ ಕ್ಷೇತ್ರದ ಶಾಸಕರು, ರೆಡ್ಡಿ ಸಮುದಾಯ, ಗ್ರಾಮೀಣಾಭಿವೃದ್ಧಿ ಸಚಿವರಾಗಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಹಾಗೆ ಮುನಿಸ್ಕೊಂಡಿದ್ದ ಮಧು ಬಂಗಾರಪ್ಪ ಅವರಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರ ಆಗ್ರಹದ ಮೇರೆಗೆ ಮಿನಿಸ್ಟರ್ ಮಾಡ್ತಾರೆ ಅಂತ ಕೇಳಲಾಗ್ತಾ ಇದೆ. ಸೊರಬ ವಿಧಾನಸಭಾ ಕ್ಷೇತ್ರದ ಶಾಸಕರು, ಈಡಿಗ ಸಮುದಾಯ. ಇಲ್ಲಿ ಈಡಿಗ ಸಮುದಾಯದಲ್ಲೇ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಇರೋದ್ರಿಂದ ಟಫ್ ಫೈಟ್ ನಡೀತಾ ಇದೆ. ಕೊನೆ ಕ್ಷಣದಲ್ಲಿ ಏನಾದ್ರೂ ಬದಲಾವಣೆ ಆದ್ರೂ ಆಗಬಹುದು. ಹಾಗೆ ಡಿ ಸುಧಾಕರ್, ಹಿರಿಯೂರು ವಿಧಾನಸಭಾ ಕ್ಷೇತ್ರದ ಶಾಸಕರು, ಡೌಟ್ ಇದೆ, ಆದ್ರೆ ಡಿ ಕೆ ಶಿವಕುಮಾರ್ ಅವರು ಬಲವಾಗಿ ಬೇಡಿಕೆ ಇಟ್ಟಿದ್ದಾರೆ, ಇವರನ್ನ ಮಿನಿಸ್ಟರ್ ಮಾಡಲೇಬೇಕು ಅಂತ ಹೇಳಲಾಗ್ತಾ ಇದೆ. ಹಾಗೆ ಬೋಸರಾಜು, ಮಾಜಿ ಪರಿಷತ್ ಸದಸ್ಯರು, ಕ್ಷತ್ರಿಯ ಸಮುದಾಯದ ಪ್ರತಿನಿಧಿ. ಇಲ್ಲಿ ಈ ಪಟ್ಟಿಯಲ್ಲಿ ಪರಿಷತ್ ಸದಸ್ಯರ ಯಾರನ್ನ ಕೂಡ ಮಿನಿಸ್ಟರ್ ಅಂತ ಹೇಳಿ ಕನ್ಸಿಡರ್ ಮಾಡಲಿಲ್ಲ, ಹೀಗಾಗಿ ಇವರನ್ನ ಮಾಡಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಇದು ಸಿಎಂ ಹಾಗೆ ಡಿಸಿಎಂ ಕೋಟ ಆದ್ರೆ ಮತ್ತೊಂದಿದೆ ಹೈಕಮಾಂಡ್ ಆಯ್ಕೆ. ಹೈಕಮಾಂಡ್ ಆಯ್ಕೆಯ ಅಡಿಯಲ್ಲಿ ಹತ್ತು ಮಂದಿ ಮಿನಿಸ್ಟರ್ಗಳಾಗ್ತಿದ್ದಾರೆ. ಯಾರ್ಯಾರು ಅದರ ಅಂದಾಜು ಪಟ್ಟಿಯನ್ನ ಗಮನಿಸ್ತಾ ಹೋಗೋಣ. ಲಕ್ಷ್ಮಣ್ ಸವದಿ ಅವರು ಅಥಣಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಲಿಂಗಾಯತ ಸಮುದಾಯ, ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂದಿದ್ದಾರೆ. ಇದರ ಲಾಭ ಕೂಡ ಚುನಾವಣೆಯಲ್ಲಿ ಆಗಿದೆ ಅನ್ನೋದು, ಹೀಗಾಗಿ ಮಿನಿಸ್ಟರ್ ಮಾಡೇ ತೀರ್ತಾರೆ ಅನ್ನೋದು ದೆಹಲಿ ಮೂಲಗಳು ನೀಡ್ತಾ ಇರೋ ಮಾಹಿತಿ. ಇನ್ನು ಈಶ್ವರ್ ಖಂಡ್ರೆ ಬಾಲ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಲಿಂಗಾಯತ ಸಮುದಾಯ, ಹಾಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಅನುಭವ, ಇವರನ್ನು ಕೂಡ ಹೈಕಮಾಂಡ್ ಮಿನಿಸ್ಟರ್ ಪಟ್ಟಿಯಲ್ಲಿ ಸೇರಿಸಿದೆ ಅಂತ ಹೇಳಲಾಗ್ತಾ ಇದೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಲಿಂಗಾಯತ ಸಮುದಾಯ, ತಂದೆಯವರ ಬದಲಿಗೆ ಇವರನ್ನ ಮಿನಿಸ್ಟರ್ ಮಾಡಬಹುದು. ಹಿರಿತನ ಹಾಗೆ ಜೊತೆಗೆ ಸಮುದಾಯದ ಬಲ ತಂದೆಯವರಿಗಿತ್ತು, ಅದೇ ಬಲ ಇವ್ರಿಗೂ ಕೂಡ ಇದೆ. ತೋಟಗಾರಿಕೆ ಇಲಾಖೆಯ ಜವಾಬ್ದಾರಿ ನೀಡಬಹುದು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಅನ್ನೋದು ಸದ್ಯದ ಅಂದಾಜು. ಇನ್ನು ಶರಣಬಸಪ್ಪ ದರ್ಶನಾಪುರ ಶಹಾಪುರ ಕ್ಷೇತ್ರದ ಶಾಸಕರು, ರೆಡ್ಡಿ ಲಿಂಗಾಯತ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಇವರು ಕೂಡ ಮಿನಿಸ್ಟರ್ ಆಗಬೇಕು ಅನ್ನೋದು ಹೈಕಮಾಂಡ್ನ ಒಲವು ಅಂತ ಹೇಳಲಾಗ್ತಾ ಇದೆ. ಈಗ ಜಮೀರ್ ಅಹಮದ್ ಖಾನ್ ಆಯ್ತು, ಮುಸ್ಲಿಂ ಪ್ರಾತಿನಿಧ್ಯ ಅಷ್ಟಕ್ಕೆ ಸಾಲೋದಿಲ್ಲ, ರಹೀಂ ಖಾನ್ ಅವರನ್ನ ಕೂಡ ಮಿನಿಸ್ಟರ್ ಮಾಡಬೇಕು ಅನ್ನೋದು ಹೈಕಮಾಂಡ್ನ ಲೆಕ್ಕಾಚಾರ. ಬೀದರ್ ವಿಧಾನಸಭಾ ಕ್ಷೇತ್ರದ ಶಾಸಕರು, ಮುಸ್ಲಿಂ ಸಮುದಾಯ, ಹಾಗೆ ಸಿದ್ದು ಕೋಟಾದಲ್ಲಿ ಜಮೀರಿಗೆ ಕೊಟ್ಟಿದ್ದೀರಿ, ಹೀಗಾಗಿ ಮುಸ್ಲಿಂ ಸಮುದಾಯ ಹಾಗೆ ಇತರೆ ಶಾಸಕರು ಬೇಜಾರಾಗಬಹುದು, ಇವ್ರಿಗೂ ಒಂದು ಪ್ರಾತಿನಿಧ್ಯ ಬೇಕು ಅನ್ನೋದು ಹೈಕಮಾಂಡ್ನ ಲೆಕ್ಕಾಚಾರ. ಜೊತೆ ಜೊತೆಗೆ ಶರಣಪ್ರಕಾಶ್ ಪಾಟೀಲ್ ಸೇಡಂ ವಿಧಾನಸಭಾ ಕ್ಷೇತ್ರದ ಶಾಸಕರು, ಲಿಂಗಾಯತ ಸಮುದಾಯ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರಾತಿನಿಧ್ಯ ಕೊಡೋದು ಅನಿವಾರ್ಯ ಕೂಡ, ಹೀಗಾಗಿ ಇವರನ್ನ ಮಿನಿಸ್ಟರ್ ಮಾಡೇ ತೀರ್ಬೇಕು ಅನ್ನೋ ಅಂದಾಜು ನಡೀತಾ ಇದೆ. ಹಿರಿಯರು ಡಿಸಿಎಂ ಹುದ್ದೆ ಮೇಲೆ ಆಕಾಂಕ್ಷಿತರಾಗಿದ್ದವರು ಡಾಕ್ಟರ್ ಜಿ ಪರಮೇಶ್ವರ್, ಕೊರಟಗೆರೆ ವಿಧಾನಸಭಾ ಕ್ಷೇತ್ರ, ದಲಿತ ಸಮುದಾಯ, ಇವರನ್ನ ಕೂಡ ಹೈಕಮಾಂಡ್ ಮಿನಿಸ್ಟರ್ ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಚಿತ್ತಾಪುರ ಆಲ್ರೆಡಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ, ದಲಿತ ಸಮುದಾಯದ ಪ್ರತಿನಿಧಿಯಾಗಿ ನಿಲ್ತಾರೆ. ಹಾಗೆ ಹೋಮ್ ಮಿನಿಸ್ಟ್ರಿ ಅಥವಾ I T B T ಸಚಿವರನ್ನಾಗಿ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಕೆಎಚ್ ಮುನಿಯಪ್ಪ ದೇವನಹಳ್ಳಿ ಹಿರಿಯರು, ದಲಿತ ಸಮುದಾಯ, ಇವರನ್ನ ಕೂಡ ಕನ್ಸಿಡರೇಷನ್ ಅಲ್ಲಿ ಇಟ್ಕೊಳ್ಳಲಾಗಿದೆ. ಮಿನಿಸ್ಟರ್ ಲಿಸ್ಟ್ ನಲ್ಲಿ ಆಲ್ರೆಡಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಇನ್ನು ರಾಮಲಿಂಗಾರೆಡ್ಡಿ ಬಿಟಿಎಂ ಲೇಔಟ್ ನ ಪ್ರತಿನಿಧಿ ಶಾಸಕರು, ರೆಡ್ಡಿ ಸಮುದಾಯ ಹಾಗೆ ಹಿರಿಯರು ಅನ್ನೋ ಆಧಾರದ ಮೇಲೆ ಇವರು ಕೂಡ ಮಿನಿಸ್ಟರ್ ಆಗ್ತಾ ಇದ್ದಾರೆ. ಯಾವ ಖಾತೆ ಅನ್ನೋದು ಮಾತ್ರ ಬಾಕಿ ಇದೆ. ಇನ್ನು ಈ ಬಾರಿಯ ಚುನಾವಣೆಯಲ್ಲಿ ರಾಜ್ಯ ರಾಜಕೀಯದ ಜಾತಿ ಸಮೀಕರಣದ ಗೇಮ್ ಚೇಂಜ್ ಆಗಿರೋದು ಸ್ಪಷ್ಟ. ಬಹುತೇಕ ಪ್ರಬಲ ಸಮುದಾಯದ ಮತಗಳು ಕಾಂಗ್ರೆಸ್ನ ಕೈ ಹಿಡಿದಿದೆ. ಹೀಗಾಗಿ ಕ್ಯಾಬಿನೆಟ್ ಫಾರ್ಮುಲಾ ಏನೇ ಇದ್ರೂ ಕೂಡ ಸಮುದಾಯವಾರು ಪ್ರಾತಿನಿಧ್ಯ ಕೊಟ್ಟು ಋಣ ಸಂದಾಯ ಮಾಡಿಕೊಳ್ಳೋ ಸರ್ದಿ ಇದೀಗ ಕಾಂಗ್ರೆಸ್ ಪಾಳಯಕ್ಕೆ. ಹೀಗಾಗಿ ಕ್ಯಾಬಿನೆಟ್ನಲ್ಲಿ ಸಮುದಾಯವಾರು ಪ್ರಾತಿನಿಧ್ಯ ಹೇಗಿದೆ ಅದನ್ನು ಕೂಡ ಗಮನಿಸ್ತಾ ಹೋಗೋಣ. ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಮಿನಿಸ್ಟರ್ಶಿಪ್ ನೀಡುವ ಲೆಕ್ಕಾಚಾರಗಳು ದೆಹಲಿಯಲ್ಲಿ ನಡೀತಾ ಇದೆ ಅನ್ನೋದನ್ನ ಈ ಅಂಕಿ ಅಂಶಗಳು ವಿವರಿಸ್ತಾ ಹೋಗುತ್ತೆ, ಗಮನಿಸ್ತಾ ಹೋಗೋಣ. ಲಿಂಗಾಯತ ಸಮುದಾಯ ಮೂವತ್ತೈದಕ್ಕೂ ಹೆಚ್ಚು ಮಂದಿ ಲಿಂಗಾಯತ ಶಾಸಕರು ಗೆದ್ದಿದ್ದಾರೆ ಕಾಂಗ್ರೆಸ್ನಲ್ಲಿ. ಹೀಗಾಗಿ ಋಣ ಸಂದಾಯದ ಭಾಗವಾಗಿ ಎಂಟು ಮಿನಿಸ್ಟರ್ಗಳನ್ನ, ಅಂದ್ರೆ ಎಂಟು ಮಂದಿ ಲಿಂಗಾಯತ ಶಾಸಕರನ್ನ ಮಿನಿಸ್ಟರ್ ಮಾಡುವ ಲೆಕ್ಕಾಚಾರ ನಡೆಸಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಎಸ್ ಸಿ ಎಸ್ ಸಿ ಪೈಕಿ ನಾವು ಗಮನಿಸಬೇಕು, ಆರು ಮಂದಿ ಎಸ್ ಸಿ ಎಡಗೈ ಹಾಗೆ ಹನ್ನೊಂದು ಮಂದಿ ಎಸ್ ಸಿ ಬಲಗೈ ಶಾಸಕರ ಆಯ್ಕೆ ಆಗಿದ್ದಾರೆ. ಆ ಪೈಕಿ ಆರು ಮಂದಿಯನ್ನ ಮಿನಿಸ್ಟರ್ ಮಾಡೋ ಲೆಕ್ಕಾಚಾರ ಸದ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇದೆ. ಒಕ್ಕಲಿಗರು ಇಪ್ಪತ್ತಕ್ಕೂ ಅಧಿಕ ಮಂದಿ ಗೆದ್ದಿದ್ದಾರೆ, ಇಪ್ಪತ್ತೊಂದು ಮಂದಿ ಗೆದ್ದಿದ್ದಾರೆ ಒಕ್ಕಲಿಗ ಶಾಸಕರು. ಆ ಪೈಕಿ ಐವರನ್ನ ಮಿನಿಸ್ಟರ್ ಮಾಡೋ ಅಂದಾಜು ಮಾಡ್ಲಾಗ್ತಾ ಇದೆ. ಒಕ್ಕಲಿಗರ ಕೋಟಾದ ಅಡಿಯಲ್ಲಿ ಐವರು ಮಿನಿಸ್ಟರ್ ಆಗ್ತಾರೆ. ಅಲ್ಲಿಗೆ ನಿಲ್ಲಿಲ್ಲ ಲೆಕ್ಕಾಚಾರ, ಮತ್ತೊಂದಷ್ಟು ಪ್ರಬಲ ಸಮುದಾಯಗಳಿಗೂ ಕೂಡ ಪ್ರಾತಿನಿಧ್ಯವನ್ನ ನೀಡುವ ಲೆಕ್ಕಾಚಾರ ನಡೀತಾ ಇದೆ. ಕಾಂಗ್ರೆಸ್ ಈ ಒಂದು ಸಚಿವ ಸಂಪುಟ ಪಟ್ಟಿ ತಯಾರು ಮಾಡೋ ದೃಷ್ಟಿಯಲ್ಲಿ ರೆಡ್ಡಿ ಸಮುದಾಯ ಇದ್ದಿದ್ ನಾಲ್ಕು ಜನ ಶಾಸಕರು, ಅಂದ್ರೆ ಗೆದ್ದಿರೋದ್ ನಾಲ್ಕು ಜನ ಶಾಸಕರು, ಆ ಪೈಕಿ ಮೂವರಿಗೆ ಪ್ರಾತಿನಿಧ್ಯ ನೀಡೋ ಲೆಕ್ಕಾಚಾರವನ್ನ ನಡೆಸಲಾಗ್ತಾ ಇದೆ. ಹಾಗೆ ಎಸ್ ಟಿ ಎಸ್ ಟಿಯಲ್ಲಿ ಹದಿನೈದು ಮಂದಿ ಶಾಸಕರು ಗೆದ್ದಿದ್ದಾರೆ ಕಾಂಗ್ರೆಸ್ನ ಶಾಸಕರು. ಆ ಪೈಕಿ ಕೇವಲ ಇಬ್ಬರಿಗೆ ಸದ್ಯಕ್ಕೆ ಮಿನಿಸ್ಟರ್ ಗಿರಿ ಸಿಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕುರುಬರು ಗೆದ್ದಿರೋದು ಎಂಟು ಮಂದಿ ಶಾಸಕರು, ಆ ಪೈಕಿ ಇಬ್ರು, ಒಬ್ರು ಸಿದ್ದರಾಮಯ್ಯ ಇದ್ದಾರೆ, ಮತ್ತೊಬ್ಬರಿಗೆ ಪ್ರಾತಿನಿಧ್ಯ ನೀಡೋ ಲೆಕ್ಕಾಚಾರ ನಡೀತಾ ಇದೆ. ಇದರ ಜೊತೆಗೆ ಮುಸ್ಲಿಂ ಗೆದ್ದಿರೋದು ಎಂಟು ಮಂದಿ ಶಾಸಕರು, ಆ ಪೈಕಿ ಇಬ್ಬರಿಗೆ ಮಿನಿಸ್ಟರ್ಶಿಪ್ ಸಿಗ್ತಾ ಇದೆ. ಜಮೀರ್ ಅಹಮದ್ ಖಾನ್ ಹಾಗೆ ರಹೀಂ ಖಾನ್ ಇಬ್ಬರಿಗೂ ಕೂಡ ಮಿನಿಸ್ಟರ್ ಗಿರಿ ಸಿಗುವ ಸಾಧ್ಯತೆಗಳು ದಟ್ಟವಾಗಿರೋದು, ಅದ್ರಲ್ಲಿ ಒಂದ್ ಕನ್ಫರ್ಮ್ ಆಗಿದೆ. ಹಾಗೆ ಇತರೆ ಸಮುದಾಯಗಳು, ಸಣ್ಣ ಪುಟ್ಟ ಸಮುದಾಯಗಳು, ಬ್ರಾಹ್ಮಣ, ಜೈನ ಇತರೆ ಸಮುದಾಯದ ಆರು ಮಂದಿಯನ್ನ ಮಿನಿಸ್ಟರ್ ಮಾಡಬೇಕು. ಆ ಮೂಲಕ ಒಟ್ಟು ಮೂವತ್ನಾಲ್ಕು ಮಂದಿಯನ್ನ ಮಿನಿಸ್ಟರ್ಗಳ ಪಟ್ಟಿಯಲ್ಲಿ ಅಳವಡಿಸಿಕೊಂಡಿದೆ ಕಾಂಗ್ರೆಸ್ನ ಪಕ್ಷ. ಇನ್ನು ಸಚಿವಗಿರಿ ಸಿಗುತ್ತೇನೋ ಅನ್ನೋ ಆಸೆ ಇಟ್ಕೊಂಡು ಅನೇಕ ಮಂದಿ ದೆಹಲಿಗೆ ಹೋಗಿದ್ರು. ಇನ್ನು ಕೆಲ ಹಿರಿಯ ನಾಯಕರು ತಮ್ಮ ಆಪ್ತರಿಗೆ ಮಂತ್ರಿಗಿರಿ ಕೊಡಿಸೋ ಆಸೆಯನ್ನ ಕೂಡ ಇಟ್ಕೊಂಡು ದೆಹಲಿಯಲ್ಲಿ ಹೈಕಮಾಂಡ್ ಮನೆ ಬಾಗಿಲು ತಟ್ಟಿ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ದೆಹಲಿಯಿಂದ ಬಂದ ನಾಯಕರು ಏನ್ ಹೇಳಿದ್ರು ಕೇಳಿ.
ಹೊಸಬ್ರು ನಾವು ಹೇಳಿದ್ದೀವಿ, ಹೊಸಬ್ರಿಗೆ ಒಂದು ಹತ್ತು ಜನಕ್ಕೆ ಕೊಡಬೇಕಂತ ಮುಂಚೆ ಹೇಳಿದ್ದೆ ನಾನು. ಕನಿಷ್ಠ ಹತ್ತು ಜನಕ್ಕೆ ಹೊಸಬ್ರು ಎಂಟ್ರಿ ಆಗಬೇಕು. ಹಳಬ್ರು ಬೇಕಾ ಅನ್ನೋದು ಅದು ಡಿ ಪಾರ್ಟಿ ಡಿಸಿಷನ್ ತೊಗೋಬೇಕು. ಅಂದ್ರೆ ನಮಗೆ ಹೊಸಬ್ರು ಎಂಟ್ರಿ ಆಗ್ತಾನೆ ಇರಬೇಕು.
ಬಹುತೇಕ ನಾಳೆ ಎಲ್ಲ ಪೂರ್ತಿ ಆಗ್ತದೆ. ಮಧ್ಯಾಹ್ನ ಅಂತ ಹೇಳಿದ್ದಾರೆ. ಹತ್ತತ್ರ ಒಂದು ನಾಲ್ಕು ಐದು ಬಿಟ್ಟು ಎಲ್ಲ ಪೂರ್ತಿ ಮಾಡಿ. ಹಿರಿಯರು ಬೇಕಾಗ್ತದೆ, ಯುವಕರು ಬೇಕಾಗ್ತದೆ, ಬ್ಯಾಲೆನ್ಸ್ ಮಾಡಬೇಕು ಅವರು ಇವರು ಕೂಡ.
ಕಾಂಗ್ರೆಸ್ ಪಕ್ಷದಲ್ಲಿ ಭಾಳ ಜನ ಸೀನಿಯರ್ಸ್ ಲೀಡರ್ಸ್ ಗೆದ್ದಿದ್ದಾರೆ, ಅವ್ರಿಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಲೂ ಕೂಡ ವರಿಷ್ಠರು ಹೇಳಿದ್ದಾರೆ.
ಒಂದ್ ಕಡೆ ಸಚಿವರ ಲಿಸ್ಟ್ ರೆಡಿ ಮಾಡೋಕೆ ಅಂತ ಸಿದ್ದರಾಮಯ್ಯ ದೆಹಲಿಗೆ ಹೋಗಿದ್ದಾರೆ. ಆದ್ರೆ ಸಿದ್ದುಗೆ ಸೋನಿಯಾ ಮನೆ ಮುಂದೆ ಮುಜುಗರ ತರಿಸೋ ಘಟನೆ ಒಂದು ನಡೆದು ಬಿಟ್ಟಿದೆ. ಸೋನಿಯಾ ಗಾಂಧಿ ಅವರ ಮನೆಗೆ ಬಂದ ಸಿದ್ದರಾಮಯ್ಯ ಅವರನ್ನ ಅಲ್ಲಿನ ಸೆಕ್ಯೂರಿಟಿಗಳು ತಡೆದಿದ್ದಾರೆ. ನೀವ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಕರ್ನಾಟಕದ ಸಿಎಂ ಕಣ್ರಿ ಅಂತ ಸಿದ್ದರಾಮಯ್ಯ ಹೇಳಿದ್ರು ಕೂಡ ಅವರನ್ನ ಒಳಕ್ ಬಿಟ್ಟೇ ಇಲ್ಲ. ಸ್ವಲ್ಪ ಹೊತ್ತು ರಸ್ತೆಯಲ್ಲೇ ತಡೆದಿದ್ದಾರೆ ಸೆಕ್ಯೂರಿಟಿಗಳು. ಆಮೇಲೆ ಹಿರಿಯ ಸೆಕ್ಯೂರಿಟಿಗಳನ್ನ ಕೇಳಿ ಒಳಕ್ ಬಿಟ್ಟಿದ್ದಾರೆ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಸೋನಿಯಾ ಗಾಂಧಿ ಮನೆ ಮುಂದೆ ತಮ್ಮನ್ನ ತಾವು ಪರಿಚಯ ಮಾಡಿಕೊಂಡ ವಿಡಿಯೋ ವೈರಲ್ ಆಗಿದೆ.
हमारे हमारे पास तो कोई मैसेज आया नहीं, मैसेज तो आया नहीं हमारे पास कोई भी। C M C M
ಸೋತು.